ಹಾಯ್ ಎಲ್ರಿಗೂ, ನಾವು ಈಗ ಕೊಚ್ಚಿಯಲ್ಲಿದ್ದೇವೆ ಲಾಡ್ಜಲ್ಲಿ. ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ ಅಲ್ವಾ, ಕೊಚ್ಚಿಗೆ ಬರೋದು ಟ್ರೈನಿದ್ದೊಂದು ವೀಡಿಯೋ ಹಾಕಿದ್ದೆ ಅಲ್ವಾ, ಅದು ಎಲ್ಲರೂ ನೋಡಿದ್ದೀರಂತ ಅನಿಸ್ತದೆ. ಅದೇ ದಿನ ಬೆಳಿಗ್ಗೆ ಇಲ್ಲಿ ಬೇಗ ರೀಚ್ ಆಗಿದೆ. ಬೇಗ ರೀಚ್ ಆಗಿ ಸ್ನಾನ ಎಲ್ಲ ಮಾಡಿ, ಇದು ಡ್ರೆಸ್ ನಾನು ತೋರಿಸೋದು ಯಾಕೆಂದರೆ ಅದು ದುಬೈಯಲ್ಲಿ ತಗೊಂಡದ್ದು, ಟೆನ್ ಟ್ವೆಂಟಿ ದಿರಮಿದ್ದು ಉಂಟಲ್ಲ ಶಾಪು, ಅಲ್ಲಿ ತಗೊಂಡದ್ದು. ಚೀಪಿದ್ದು ಟಾಪ್ ಇದು, ಪ್ಯಾಂಟಲ್ಲ, ಖಾಲಿ ಇದು ಟಾಪ್, ಅದಕ್ಕೆ ತೋರಿಸ್ತಿದ್ದೇನೆ ನೋಡಿ. ಹೊರಗಡೆ ನೋಡಿ, ಅದು ಕಂಪೌಂಡಲ್ಲೆಲ್ಲ ಆರ್ಟದ್ದೆಲ್ಲ ಉಂಟಲ್ಲ, ತುಂಬ ಚೆನ್ನಾಗಿತ್ತು. ಆದರೆ ನಮಗೆ ಟೈಮ್ ಸಿಗಲಿಲ್ಲ, ಎಲ್ಲ ಕಡೆ ನೋಡಲಿಕ್ಕೆ ಟೈಮ್ ಸಿಗಲಿಲ್ಲ ನನಗೆ. ನಮಗೆ ಒಂಬತ್ತುವರೆಗೆ ಹೋಗಲಿಕ್ಕಿತ್ತು, ಅದೇ ದಿನ ಬಂದದ್ದಲ್ವ, ಹಾಗಾಗಿ ಅದೇ ಅದೇ ದಿನ ಬೆಳಿಗ್ಗೆ ಒಂಬತ್ತುವರೆಗೆ ಹೋಗಲಿಕ್ಕಿತ್ತು. ಈಗ ರಿಕ್ಷಾ ಮಾಡಿಕೊಂಡು ಹೋಗ್ತಿದ್ದೇವೆ. ತುಂಬ ಜನ ಕೇಳ್ತಿದ್ದೀರಿ ಕೊಚ್ಚಿಗೆ ಯಾಕೆ ಹೋದ್ರಿ ಅಂತ. ನಾವು ಕೊಚ್ಚಿಗೆ ಯಾಕೆ ಬಂದದ್ದಂದರೆ, ನಮ್ಮದು ಕಾರ್ಗೋ ನಾವು ಮಾಡಿದ್ದೆವು, ದುಬೈಯಲ್ಲಿರುವಾಗ ಕಾರ್ಗೋ ಮಾಡಿದ್ದೇವೆ. ನಮ್ಮದು ದುಬೈ ಮನೆಯಲ್ಲಿದ್ದ ಸಾಮಾನೆಲ್ಲ, ಅಂದರೆ ಫರ್ನಿಚರ್ ಏನೆಲ್ಲ ಇತ್ತು, ನಾನು ನಾವು ದುಬೈಯಲ್ಲಿ ಏನೆಲ್ಲ ಯೂಸ್ ಮಾಡ್ತಿದ್ದೆವು ಮನೆಯಲ್ಲಿ, ಅದನ್ನೆಲ್ಲ ಕಾರ್ಗೋಗೆ ಹಾಕಿದ್ದೆವು. ಸ್ವಲ್ಪ ನಮ್ಮ ದುಬೈ ಮನೆಯಲ್ಲಿ ಇಟ್ಟಿದ್ದೇವೆ ಸ್ವಲ್ಪ ಸಾಮಾನೆಲ್ಲ, ಕೆಲವೆಲ್ಲ ಹೊಸತು ಮನೆ ನಾವು ತಗೊಂಡಿದ್ದೇವೆಲ್ಲ ದುಬೈಯಲ್ಲಿ, ಆ ಮನೆಯಲ್ಲಿ ಇಟ್ಟಿದ್ದೇವೆ. ಅಂದರೆ ಸ್ವಲ್ಪ ಮಗ ಮಗ ಇದ್ದಾನಲ್ಲ ಅಲ್ಲಿ, ಅಲ್ಲಿ ಸ್ವಲ್ಪ ಇಟ್ಟು ಬಂದಿದ್ದೇವೆ. ಮತ್ತು ಎಲ್ಲ ತಂದಿದ್ದೇವೆ. ಅಲ್ಲಿ ಜಾಸ್ತಿ ಇಡಲಿಲ್ಲ ಅವನಿಗೆ, ಕೆಲವೆಲ್ಲ ಜ ಒಳ್ಳೆ ಹೊಸತೆ ತಗೊಂಡ, ಸೋಫಾ, ಟಿ ವಿ ಎಲ್ಲ ಹೊಸತೇ ತಗೊಂಡ. ಹಾಗಾಗಿ ಈಗ ಉಳಿದದ್ದೆಲ್ಲ ನಾವು ಕಾರ್ಗೋಗೆ ಹಾಕಿದ್ದೇವೆ. ಅದನ್ನು ಅದು ಬಂದಿದೆ, ತ್ರೀ ವೀಕ್ಸ್ ತಾಗ್ತದೆ ಹೇಳಿದ್ದಾರೆ, ತ್ರೀ ವೀಕ್ಸ್ ಆಗಿದೆ. ಸೊ ಬಂದಿದೆ, ಅದಕ್ಕೆ ಅವರು ಬರಲಿಕ್ಕೆ ಹೇಳಿದ್ದಾರೆ, ಸೈನೆಲ್ಲ ಆಗಬೇಕಲ್ಲ. ನಮ್ಮ ಮಂಗಳೂರಿಗೆ ಇಲ್ಲ ಅಂತೆ, ಅಂದರೆ ಉಂಟು, ಅಂದರೆ ತುಂಬ ಟೈಮ್ ತಾಗ್ತದೆ, ಟೂ ಮಂತ್ಸ್ ಎಲ್ಲ ಆಗ್ತದಂತೆ ಮಂಗಳೂರಿಗೆ ಇದು ಕಾರ್ಗೋ ಮಾಡಿದರೆ. ಮತ್ತು ಹಣ ಕೂಡ ಜಾಸ್ತಿ ಅಲ್ಲಿ. ಇಲ್ಲಿ ಬಂದು ತಿ ಸ್ವಲ್ಪ ತಿರುಗಾಡ್ಕೊಂಡು ಹೋಗಬೇಕಂತ ನಾವು ಬಂದದ್ದು, ಆದರೆ ಜಾಸ್ತಿ ನಿಜ ಜಾಸ್ತಿ ದಿನ ನಿಲ್ಲಲಿಕ್ಕೆ ಆಗಲಿಲ್ಲ. ಇಲ್ಲಿ ವಿಡಿಯೋ ಎಲ್ಲ ಅಲೌಡ್ ಇಲ್ಲ ನೋಡಿ, ಇದು ಗೋಡೌನ್ ಅವರದ್ದು, ಕಾರ್ಗೋದು ಸಾಮಾನೆಲ್ಲ ಬರ್ತದಲ್ಲ, ಎಲ್ಲರದ್ದು ಇಲ್ಲೇ ಬರ್ತದೆ, ಅದು ಅಲೌಡ್ ಇಲ್ಲ ಅಂತ ಹೇಳಿದರು. ಹಾಗೆ ಹಾಗಾಗಿ ನಾನು ಚಿಕ್ಕ ಚಿಕ್ಕ ಕ್ಲಿಪ್ ತಗೊಂಡಿದ್ದೇನೆ. ಅಲ್ಲಿ ಬೆಳಿಗ್ಗೆ ಬಂದವರು ನಮಗೆ ತುಂಬ ಟೈಮ್ ಆಯಿತು ನೋಡಿ, ಎಷ್ಟೆಲ್ಲ ಉಂಟು ನೋಡಿ, ತುಂಬ ಜನರದ್ದೆಲ್ಲ ಉಂಟು, ಎಲ್ಲ ಕೇರಳದವರದ್ದೇ, ತುಂಬ ಜನರದ್ದು ಉಂಟು. ಅದೆಲ್ಲ ಚೆಕ್ಕಿಂಗ್ ಎಲ್ಲ ಆಗಿ ಬರುವಾಗ ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಊಟ ಮಾಡಿದ್ದು ನಾವು. ಬ್ರೇಕ್ಫಾಸ್ಟ್ ಮಾಡಿ ಹೋದವರು ನೋಡಿ, ಅದನ್ನೆಲ್ಲ ಇದ್ರ ಇದರಲ್ಲಿ ನೋಡಿ ಫುಲ್ ಇತ್ತು. ಒಂದು ಎರಡು ಮೂರು ಚೆಕ್ಕಿಂಗ್ ಉಂಟು ಅವರದ್ದು. ಒಂದು ಜನ ಮೊದಲು ಬರ್ತಾರೆ, ಮತ್ತು ತುಂಬ ಸ್ಲೋ ಆಗ್ತದೆ, ತುಂಬ ಜನರದ್ದು ಉಂಟಲ್ಲ, ಬೇಗ ಬೇಗ ಮಾಡೋದಿಲ್ಲ. ತುಂಬ ಜನರದ್ದು ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ಬರುವಾಗ ತುಂಬ ಹೊತ್ತಾಗ್ತದೆ. ನಮ್ಮದೆಲ್ಲ ಬಾಕ್ಸ್ ಓಪನ್ ಮಾಡಿದ್ರಲ್ಲ, ಅದರಲ್ಲಿ ಎರಡು ಸ್ಟೂಲ್ ಇತ್ತು ನೋಡಿ, ಚೇರ್ ಇದು ನಮ್ಮ ದುಬೈಯದ್ದು. ಅದನ್ನು ತೆಗೆದು ನಾವು ಅದರಲ್ಲಿ ಕೂತದ್ದು ನಾವು, ಮತ್ತೆಂತ ಮಾಡೋದು, ನಿಂತು ನಿಂತು ಸಾಕಾಗ್ತದೆ ಸಾಕಾಗ್ತದೆ ಅಲ್ವಾ. ಮತ್ತು ಸ್ವಲ್ಪ ಎ ಸಿ ರೂಮಲ್ಲಿ ಹೋಗಿ ಕೂತ್ಕೊಳ್ಳೋದು. ತುಂಬ ಅಂದರೆ ತುಂಬ ಬಿಸಿ ಇತ್ತು ಅಲ್ಲಿ, ಎಲ್ರಿಗೂ ತುಂಬ ಪರಿಶಾನ ಆಗಿದ್ದಾರೆ. ಮತ್ತು ಎಲ್ಲ ಚೆಕಿಂಗ್ ಆಗುವಾಗ ಲೇಟ್ ಆಯಿತು. ಮತ್ತು ಅದನ್ನು ರೀಪ್ಯಾಕ್ ಎಲ್ಲ ಮಾಡ್ತಾರೆ ಅವರು. ರೀಪ್ಯಾಕ್ ಎಲ್ಲ ಮಾಡಿ ಅದೇ ಬಾಕ್ಸಿಗೆ ತುಂಬಿಸಿ, ನೋಡಿ ಇದೇ ಬಾಕ್ಸಿಗೆಲ್ಲ ತುಂಬಿಸಿ ಮತ್ತು ರೀಪ್ಯಾಕ್ ಎಲ್ಲ ಮಾಡ್ತಾರೆ ಅವರು. ಮಾಡಿ ಮತ್ತೆ ಹಣ ಎಲ್ಲ ಕಟ್ಟಲಿಕ್ಕೆ ಉಂಟು. ಹಣ ಎಲ್ಲ ಕಟ್ಟಿ ಆದಮೇಲೆ ಅದು ಆನ್ಲೈನಲ್ಲಿ ಕಟ್ ಒಂದು ಲಿಂಕ್ ಕಳಿಸ್ತಾರೆ, ಅದರಲ್ಲಿ ಹಣ ಕಟ್ಟಿ ಆದಮೇಲೆ ಮತ್ತೆ ನಮ್ಮ ಊರಿಗೆ ಕಳಿಸ್ತಾರೆ ಅವರು. ಅದಕ್ಕೆ ಒಂದು ದಿನ ಇಲ್ಲಿ ಆಯಿತು, ಮತ್ತು ಇಲ್ಲಿಗೆ ಹೋಗಲಿಕ್ಕೆ ಆಗಲಿಲ್ಲ ಆ ದಿನ ನಮಗೆ. ಇದು ನೋಡಿ ನಮ್ಮ ದುಬೈ ಮನೆಯಲ್ಲಿ ದುಬೈ ಮನೆಯಲ್ಲಿ ಕಾರ್ಗೋ ಎಲ್ಲ ಪ್ಯಾಕಿಂಗ್ ಮಾಡುವಾಗ ನಾನು ಸ್ವಲ್ಪ ವೀಡಿಯೋ ಮಾಡಿಟ್ಟಿದ್ದೇನೆ, ಅದನ್ನು ಇವತ್ತು ಹಾಕ್ತಿದ್ದೇನೆ ಇದರ ಒಟ್ಟಿಗೆ. ನೋಡಿ ಎರಡು ಜನ ಬಂದಿದ್ದಾರೆ.
कोच्चि
ಒಂಬತ್ತು ಹತ್ತು ಗಂಟೆಗೆ ಬರ್ತೇನೆ ಅಂತ ಹೇಳಿದ್ದಾರೆ, ಬರಲಿಲ್ಲ.
कोच्चि से आलपी जाओ अच्छा है बोटिंग।
ಟ್ವೆಲ್ ತರ್ಟಿ ಏನೋ ಆಗಿತ್ತು ಅವರು ಬರುವಾಗ, ತುಂಬ ಲೇಟ್ ಆಗಿತ್ತು. ಹಾಗಾಗಿ ನೈಟು ತುಂಬ ಲೇಟ್ವರೆಗೆ ಆಯಿತು. ಇಬ್ಬರೇ ಬಂದಿದ್ದಾರೆ. ಅಂದರೆ ಲೇಟ್ ಯಾಕೆ ಅಂದರೆ ಒಂದು ಮನೆಯದ್ದು ತ್ರೀ ಬೆಡ್ರೂಮ್ ಅಂತೆ, ಅವರದ್ದು ಕಾರ್ಗೆ ಇತ್ತಂತೆ. ಅಲ್ಲಿ ಬಂದು ಅಲ್ಲಿಂದ ಬರುವಾಗ ನೈಟಿಗೆ ಅವರು ನಿನ್ನೆ ನೈಟಿಗೆ ಎರಡು ಗಂಟೆ ಆಗಿತ್ತಂತೆ ಮಲಗುವಾಗ. ಹಾಗಾಗಿ ಏಳಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ಇಲ್ಲಿ ಬರುವಾಗ ಕೂಡ ಲೇಟ್ ಆಯಿತು ಅವರು. ಮಧ್ಯಾಹ್ನ ಆಗಿದೆ. ಈಗ ಊಟಕ್ಕೆ ಅವರು ಸ್ವಲ್ಪ ತಂದಿದ್ದರು, ಮತ್ತು ನಾವು ಪಾರ್ಸೆಲೆಲ್ಲ ತಂದು ಕೊಟ್ಟೆವು ಅವರಿಗೆ, ಊಟ ಮಾಡ್ತಿದ್ದಾರೆ. ಇಬ್ಬರೇ ಬಂದಿದ್ದಲ್ಲ, ಒಬ್ಬರು ಸ್ವಲ್ಪ ಪ್ರಾಯದವರು, ಮೂವತ್ತು ವರ್ಷವೇನೋ ಆಯ್ತಂತೆ ಎಕ್ಸ್ಪೀರಿಯೆನ್ಸ್ ದುಬೈಯಲ್ಲಿ ಅವರಿಗೆ ಇದೇ ಜಾಬಲ್ಲಿ. ಮತ್ತೊಬ್ಬ ಯಂಗಿದ್ದ, ಅವನು ಪಟ ಪಟ ಅಂತ ಮಾಡ್ತಿದ್ದ. ತುಂಬ ಅಂದರೆ ತುಂಬ ಅವನಿಗೆ ಬೆನ್ನೆಲ್ಲ ನೋಯ್ತದೆ, ಹೇಳಿ ನಾವು ನೋಡುವಾಗಲೇ ಗೊತ್ತಾಗ್ತದೆ. ಹೇಳ್ತಿದ್ದ ತುಂಬ ಅಂದರೆ ತುಂಬ ಸುಸ್ತಾಗ್ತದೆ, ರೂಮಿಗೆ ಹೋಗಿ ಏನು ಮಾಡಲಿಕ್ಕೆ ಆಗೋದಿಲ್ಲ ಕೆಲಸ ಎಲ್ಲ, ಮಲಗಿ ಬಿಡ್ತೇವೆ ಅಂತ ಹೇಳ್ತಾನೆ. ಬೆನ್ನು ನೋಯ್ತದೆ ಅವರಿಗೆ, ಬಗ್ಗಿ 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 ಉಂಟಲ್ಲ, ಮತ್ತು ಹೆವಿ ಅಲ್ಲ ಅದು ಫರ್ನಿಚರೆಲ್ಲ, ಅದನ್ನು ಎತ್ತಿ ಎತ್ಕೊಂಡು ಹೋಗಬೇಕಲ್ಲ. ನಮ್ಮದಾದರೆ ಗ್ರೌಂಡ್ ಫ್ಲೋರು ತುಂಬ ಈಸಿ ಆಗ್ತದೆ. ಬೇರೆ first floor first floor second ಫ್ಲೋರಲ್ಲಿ ಎಲ್ಲ ಇರುವವರಿಗೆ ತುಂಬ ಕಷ್ಟ. ಮತ್ತು ನಾವೆಂತ ಮಾಡಿದ್ದೇವೆ, ಎಷ್ಟೋ ದಿನದ ಮುಂಚೆಯೇ ನಾನು ಎಲ್ಲ ಕಾರ್ಟನ್ ಬಾಕ್ಸಿಗೆ ಉಂಟಲ್ಲ ಎಲ್ಲ ತುಂಬಿಸಿಟ್ಟಿದ್ದೇನೆ. ಎಲ್ಲ ಕಿಚನ್ ಐಟಮ್ ಎಂತೆಲ್ಲ ಉಂಟು ಅದನ್ನು ಒಂದೇ ಸೈ ಜಾಗದಲ್ಲಿ ಇಟ್ಟಿದ್ದೇನೆ. ಅವರಿಗೆ ತುಂಬ ಖುಷಿ ಆಯಿತು ನಮ್ಮ ಹಾಗೆ ಮಾಡಿದ್ದು ನೋಡಿ. ನೀವೆಲ್ಲ ಒಟ್ಟಿಗೆ ಇಟ್ಟಿದ್ದೀರಿ, ಎಲ್ಲ ನಮಗೆ ಈಸಿ ಆಯಿತು ಅಂತ ಹೇಳಿ ಹೇಳಿದರು. ಬೇರೆ ಮನೆಯಲ್ಲಿ ಹಾಗೆಲ್ಲ ಕಬಟ್ನಲ್ಲಿ ಎಲ್ಲ ಡ್ರೆಸ್ ಗಿಸ್ ಎಲ್ಲ ಇದ್ದದ್ದು ನಾವೇ ತೆಗಿಬೇಕು, ತುಂಬ ಕಷ್ಟ ಆಗ್ತದೆ, ಕಷ್ಟ ಆಗ್ತಿತ್ತು, ತುಂಬ ಟೈಮ್ ತಗೊಳ್ತದೆ ಅಂತ ಹೇಳ್ತಿದ್ದರು. ಅವರಿಗೆ ನಾವೆಲ್ಲ ಜೋಡಿಸಿ ಇಟ್ಟದ್ದು ಒಂದು ಹಾಲಲ್ಲಿ ಇಟ್ಟಿದ್ದೇವೆ ಎಲ್ಲ ಕೂಡ. ತುಂಬ ಖುಷಿ ಆಯಿತು ಅವರಿಗೆ, ಬೇಗ ಬೇಗ ಮಾಡಲಿಕ್ಕೆ ಆಯಿತು. ಆದರೂ ಲೇಟ್ ಬಂದು ಬಂದಿದ್ದಾರಲ್ಲ, ಹಾಗಾಗಿ ತುಂಬ ಲೇಟ್ ಆಯಿತು. ನೈಟು ಹನ್ನೆರಡು ಗಂಟೆ ಏನೋ ಆಗಿದೆ, ತುಂಬ ಲೇಟಾಗಿತ್ತು ಹೋಗುವಾಗ. ಈಗ ನೋಡಿ ಎಲ್ಲ ಪ್ಯಾಕಿಂಗ್ ಮಾಡ್ತಿದ್ದಾರೆ. ಸ್ವಲ್ಪ ನಾವು ಶಿಫ್ಟ್ ಮಾಡಿದ್ದೇವೆ, ನಮ್ಮ ಹೊಸ ರೂಮಿಗೆಲ್ಲ ಶಿಫ್ಟ್ ಮಾಡಿದ್ದೇವೆ. ಅದು ಇದು ಎಂತ ಹೇಳ್ತಾರೆ, ಟೆಂಪೋ ಉಂಟಲ್ಲ, ಟೆಂಪೋದಲ್ಲಿ ಶಿಫ್ಟ್ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಉಂಟು, ಇನ್ನೂ ಕೂಡ ಶಿಫ್ಟ್ ಮಾಡಲಿಕ್ಕೆ ಉಂಟು ಕೆಲವೆಲ್ಲ ಹೊಸ ರೂಮಿಗೆ. ಅದು ಗಾಡಿಯಲ್ಲೆಲ್ಲ ಹೋಗುವಾಗ ತಗೊಂಡು ಹೋಗ್ಬೋದು, ಗಾಡಿಯಲ್ಲಿ ಹೋಗುವಾಗ ತಗೊಂಡು ಹೋಗ್ಬೋದಂತ ಇಟ್ಟಿದ್ದೇವೆ. ದೊಡ್ಡ ದೊಡ್ಡದೆಲ್ಲ ಹೋಗಿದೆ, ವಾಷಿಂಗ್ ಮಿಷಿನ್ ಮತ್ತು ಅವನದ್ದು ಇದು ಕೆಲವು ಇದು ಟೇಬಲಲ್ಲಿ ಇತ್ತಲ್ಲ ಅದೆಲ್ಲ ಹೋಗಿದೆ, ಅಲ್ಲಿ ಶಿಫ್ಟ್ ಆಗಿದೆ. ಅಲ್ಲಿ ಕೂಡ ಕೆಲಸ ಉಂಟು, ಇಲ್ಲಿ ಕೂಡ ಕೆಲಸ. ನಮಗೆ ಅಂತೂ ಅಲ್ಲಿ ಸ್ವಲ್ಪ ದಿನ ತುಂಬ ಟಯರ್ಡ್ ಆಗಿತ್ತು ನಮಗೆ, ತುಂಬ ಅಂದರೆ ತುಂಬ ಟಯರ್ಡ್ ಆಗಿತ್ತು.
नहीं, उसको उल्टा रखेगा। हाँ, उल्टा ऐसा सही रहेगा।
ನಮಗೆ ಆ ಟೈಮಿಗೆ ಎಷ್ಟು ಕಷ್ಟ ಆಗಿದೆ ಅಂದರೆ, ರೂಮ್ ಹುಡ್ಲಿಕ್ಕೆ ಒಂದು ತಿಂಗಳಿಂದ ರೂಮ್ ಹುಡುಕಲಿಕ್ಕೆ ತುಂಬ ಕಷ್ಟ ಆಗಿತ್ತು. ಆಮೇಲೆ ರೂಮ್ ಹುಡುಕಿದ ಮೇಲೆ ರೂಮಿಗೆ ಶಿಫ್ಟ್ ಮಾಡೋದು ಮತ್ತು ಇದರದ್ದು ಕೆಲಸ ಎಲ್ಲ ತುಂಬ ಅಂದರೆ ತುಂಬ ನಮಗೆ ಟೆನ್ಷನ್ ಎಲ್ಲ ಒಟ್ಟಿಗೆ ಆಗಿತ್ತು. ಲಾಸ್ಟ್ ನೋಡಿ ಫೈನಲ್ ಎಲ್ಲ ಮುಗೀತು. ಅದಲ್ಲ, ಅದು ನಾವು ತುಂಬಿಸಿಟ್ಟದ್ದು ಇದೆಲ್ಲ, ಇದು ಇದು ಅದು ಕೂಡ ಅಲ್ಲ, ಇದೆಲ್ಲ ಲಾಸ್ಟ್ ಫೈನಲ್.
ಬಾಕಿ ಎಲ್ಲ ಪೂರ ಓಲ್ಡ್.
ಫ್ರಿಜ್ಜಿ ಆಯ್ತಾ, ಒಂದು ಗೇದೇನೆ ಕಡೆ ಎಷ್ಟು ತೆಗೆದು ಬೈಜರ ಆಗಲೇ ಎಲ್ಲ ಹೊಡೋದಾ ಪಾಪ ಮಗಳೇನಾ. ಅವರದ್ದು ಗಾಡಿ ಬಂದಿದೆ ನೋಡಿ, ಈಗ ರೂಮಿಂದ ಇಲ್ಲಿಗೆ ಹೊತ್ಕೊಂಡು ಬರಬೇಕು ಅವರು.
ಸಾಮಾನು ಪೂರ.
ನೆತ್ತಲೆ ಪೂರ ಪೋರಂಡ ಹ್ಞೂ ಈ ಬಾಕ್ಸದಲ್ಲೇ ನೋಡಿ ಎಲ್ಲ ತಗೊಂಡು ಹೋದರು. ಇಷ್ಟೊತ್ತಾಯಿತು. ಮಧ್ಯಾಹ್ನ ಒಂದು ಟ್ವೆಲ್ ತರ್ಟಿಗೆ ಮಧ್ಯಾಹ್ನ ಒಂದು ಟ್ವೆಲ್ ತರ್ಟಿಗೆ ಏನು ಬಂದಿದ್ದರು. ಈಗ ಈಗ ಹತ್ತು ಕಾಲಾಯಿತು ಗಂಟೆ. ಈಗ ತಗೊಂಡು ಹೋದ್ರೆಲ್ಲ. ನಾನು ಸ್ವಲ್ಪ ಕ್ಲೀನೆಲ್ಲ ಮಾಡಿದೆ ನೋಡಿ, ನಾನು ಸ್ವಲ್ಪ ಗುಡಿಸಿ ಎಲ್ಲ ಇಟ್ಟೆ. ಇದೆಲ್ಲ ಪೇಪರೆಲ್ಲ ಹೊರಗೆ ಹಾಕಲಿಕ್ಕೆ ಉಂಟು ಇನ್ನು. ಇದೆಲ್ಲ ಬಿಟ್ಟು ಹೋಗೋದು, ಇಲ್ಲಿ ಇದ್ದದೆಲ್ಲ ಬಿಟ್ಟು ಹೋಗೋದು. ಇದೊಂದು ಒಳ್ಳೆಯದಿತ್ತು ಕಬೋರ್ಡು. ಇದು ನೋಡಿ ಇಲ್ಲಿ ದೇವರದ್ದು ಇಟ್ಟದ್ದು. ಆ ದಿನ ನೆರೆ ಬಂತಲ್ಲ, ನೆರೆಗೆ ಇಲ್ಲಿ ಹಾಳಾಗಿದೆ, ಅದಕ್ಕಾಗಿ ಇದು ಕ್ಯಾನ್ಸಲ್ ಮಾಡಿದರು. ನೋಡಿ ಇಲ್ಲಿ ಹಾಳಾಗಿದೆ, ಇದು ಹೋಗಿದೆ ನೋಡಿ, ಇಲ್ಲಿ ಹೋಗಿದೆ. ಇಲ್ಲಾಂದರೆ ಇದು ದೇವರ ಒಳ್ಳೆದಿತ್ತು ಮಾತ್ರ, ಬಟ್ಟೆಲ್ಲ ಇಡಲಿಕ್ಕೆ ಒಳ್ಳೆದಿತ್ತು. ನೆರೆ ಬಂದು ಕೆಲವೆಲ್ಲ ಹಾಳಾಗಿದೆ. ಇದು ಇದು ಕೂಡ ಹಾಳಾಗಿದೆ. ಇದು ಒಳ್ಳೆದಿತ್ತು, ಇದು ಕೂಡ ಇದು ಕೂಡ ತಗೊಂಡೋಗೋದಿಲ್ಲ, ಇದು ಕೂಡ ತಗೊಂಡೋಗೋದಿಲ್ಲ, ಇಲ್ಲೇ ಬಿಡೋದು. ಕೆಲವೆಲ್ಲ ಬಿಟ್ಟಿದ್ದೇವೆ ನೋಡಿ, ಇಷ್ಟುಂಟು.
ಇಲ್ಲೊಂದು ಕಬಟ್ ಉಂಟು. ಇದು ಫ್ಯಾನ್ ತಗೊಂಡು ಹೋಗ್ತೇವೆ. ಇದು ಬೆಡ್ ಕ್ಯಾನ್ಸಲ್. ಇದೊಂದು ಬಿಟ್ಟಿದ್ದೇವೆ ಇಲ್ಲಿ ನೋಡಿ. ತುಂಬ ಸುಸ್ತಾಗಿದೆ, ಬೆನ್ನೆಲ್ಲ ನೋವು. ನಾವು ಸ್ವಲ್ಪ ಹೆಲ್ಪ್ ಮಾಡಬೇಕಲ್ಲ, ನಾವು ಸ್ವಲ್ಪ ಹೆಲ್ಪೆಲ್ಲ ಮಾಡ್ತಿದ್ದೆವು. ಅವರು ಹೇಳ್ತಿದ್ರು, ಬೇಡ ಮೇಡಮ್, ಬೇಡ ಮೇಡಮ್, ಬಿಡಿ ಬಿಡಿ, ಏನು ನಾವು ಮಾಡ್ತೇವೆ ಅಂತ. ಆದರೂ ನಾವು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆವು. ಈಗ ನೈಟಿಗೆ ನೋಡಿ ಒಂದು ಬಿರಿಯಾನಿ ಪಾರ್ಸೆಲ್ ಮಾಡಿ ತಿಂತಾಯಿದ್ದೆವು. ಫುಲ್ ಬಿರಿಯಾನಿ ಯಾವತ್ತೂ ನಾನು ಫುಲ್ ತಿನ್ನೋದಿಲ್ಲ, ಅರ್ಧ ತಿನ್ನೋದು. ಇವತ್ತು ತುಂಬ ಹಸಿವಾಗಿದೆ, ಏನು ಇಲ್ಲಲ್ಲ ಮನೆಯಲ್ಲಿ, ಎಲ್ಲ ಖಾಲಿಯಾಗಿದೆ, ಏನು ಮಾಡಲಿಕ್ಕೂ ಏನೂ ಇಲ್ಲ. ಹಾಗಾಗಿ ಇವತ್ತು ಫುಲ್ಲು <laughs> ಬಿರಿಯಾನಿ ತಿಂತಿದ್ದೇನೆ, ಅಷ್ಟು ಹಸಿವಾಗಿದೆ ನನಗೆ, ಟಯರ್ಡ್ ಕೂಡ ಆಗಿದೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Bye bye, thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.